ಈಗ ಗೌರಿಬಿದನೂರು ಮತ್ತು ಗೌರಿಬಿದನೂರು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರ ಮೇಲೆ ಇವತ್ತು ವಿಪರೀತವಾಗಿರ್ತಕ್ಕಂಥ ಶೋಷಣೆ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಮೈಕ್ರೋ ಫೈನಾನ್ಸು, ಧರ್ಮಸ್ಥಳದ ಫೈನಾನ್ಸುಗಳೇನಿದೆ, ವಿಪರೀತವಾಗಿರ್ತಕ್ಕಂಥ ಬಡ್ಡಿಯನ್ನು ಕೊಟ್ಟು, ಸಿಕ್ಕಾಪಟ್ಟೆ ಹಣ ಕೊಟ್ಬಿಟ್ಟು ಇವತ್ತು ಪ್ರತಿ ವಾರ ಬಂದು ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು, ಕಿರುಕುಳ ಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಇದನ್ನು ಆಗಬಾರ್ದು ಅಂತೇಳಿ ಈಗಾಗಲೇ ದೊಡ್ಡ ಹೋರಾಟ ಮಾಡಿದ್ದೀವಿ. ಸರ್ಕಾರ ಇದಕ್ಕೆ ಸ್ಪಂದಿಸಿದೆ. ತಹಸೀಲ್ದಾರ್ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಗಿದೆ. ಇದಾದ ಮೇಲೆ ಇವತ್ತು ಆ RBI ಏನು ಗೈಡ್ಲೈನ್ಸ್ ಇದೆ, ಆ ಪ್ರಕಾರವಾಗಿ ಹೋಗಬೇಕು ಅಂತ ಆಗಿದೆ. ಇದು ಒಂದು ನಮ್ಮ ಸಂಘಟನೆ ಪರವಾಗಿ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಇದು ಕೇವಲ ಇದೊಂದೇ ಸಮಸ್ಯೆ ಅಲ್ಲ. ಸಾವಳಿಗಳು, ಕಿರುಕುಳಗಳು ತಪ್ಪಿಸ್ಬೇಕು ಅಂತ ಈಗಾಗಲೇ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಕೆಲವು ಕಡೆ ಮಾಡ್ತಾ ಇದ್ದಾರೆ. ಅಂಥದ್ದು ಏನಾದರೂ ಎಲ್ಲಾದರೂ ಇಡೀ ಗೌರಿಬಿದನೂರು ತಾಲೂಕಿನಲ್ಲಿ ಯಾವುದೇ ಹಳ್ಳಿಯಲ್ಲಿ ಏನಾದರೂ ಕಿರುಕುಳ ಆದರೆ ಇಡೀ ನಮ್ಮ ಮಹಿಳಾ ಸಂಘಟನೆಗಳೆಲ್ಲ ಒಗ್ಗಟ್ಟಾಗಿ ಅದ್ರ ವಿರುದ್ಧವಾಗಿ ಹೋರಾಟ ಆಗುತ್ತೆ ಒಂದು. ಎರಡನೇದು, ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂಡ ಮುಂದಿನ ದಿನಗಳಲ್ಲಿ ಕನಿಷ್ಠಕ್ಕೆ ಒಂದು 5-10 ಸಾವಿರ ಜನ ಮಹಿಳೆಯರು ಕೂತು ಧರಣಿ ಮಾಡಿ, ಹೋರಾಟ ಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಋಣಮುಕ್ತ ಕಾಯ್ದೆಯನ್ನು ಜಾರಿ ಮಾಡಿ, ಒಂದು ಸಾರಿ ನಮ್ಮ ಹೆಣ್ಣುಮಕ್ಕಳಿಗೆ ಎಲ್ಲ ಸಾಲವನ್ನು ಮನ್ನಾ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಮೋದಿಜಿಯವರ ಅಧಿಕಾರಕ್ಕೆ ಬಂದ 11 ವರ್ಷಗಳಲ್ಲಿ ಸರಿಸುಮಾರು 23 ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡಿದ್ದಾರೆ. ಇವತ್ತು ನಮ್ಮ ಮಹಿಳೆಯರಿಗೆ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಮಹಿಳೆಯರ ಎಲ್ಲ ಸಾಲವನ್ನು ಸೇರಿದ್ರು 1.5 ಲಕ್ಷ ಕೋಟಿ ಇಲ್ಲ. ಒಂದು ಸಾರಿ ಸಾಲ ಮನ್ನಾ ಮಾಡಿ, ಅದಾದಮೇಲೆ RBI guidelines ಪ್ರಕಾರವಾಗಿ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳ ಮುಖಾಂತರವಾಗಿ ನಮ್ಮ ಸಬಲೀಕರಣ ಆಗಲಿಕ್ಕೆ ಸಾಲ ಕೊಡಿಸಿ, ಆ ಸಾಲದಿಂದ ತಗೊಂಡು ನಾವು ಹಸು ಮೇಯಿಸ್ಬೇಕಾ, ಕುರಿ ಮೇಯಿಸ್ಬೇಕಾ, ವ್ಯಾಪಾರ ಮಾಡಬೇಕು, ಈ ರೀತಿ ಮಾಡಿ ನಾವೆಲ್ಲ ಸ್ವಾವಲಂಬನಾಗಿ ಬದುಕ್ತೀವಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.